ಸರ್ಕಾರ ಇರೋದು ಬರೀ ಗೈಡ್ಲೈನ್ಸ್ ಅಲ್ಲಿ ಮಾತ್ರ ತಾನೆ, ಜನಗಳಿಗಾಗಿ ಅಲ್ಲ. ಇದು ಯಾಕೆ ಈ ಪರಿಸ್ಥಿತಿ ಇದೆ? ಅಲ್ಲಿಗೆ ಏನು ಅವ್ರಿಗೆ ಬೇಡವಾ? ಬೇಡದೆ ಇರೋರ್ಗೆ ನಾವು ಕಾರ್ಡ್ ಕೊಟ್ಟಿದೀವ? ಅವ್ರು ಅಷ್ಟು ಡಿಪೆಂಡೆಂಟ್ ಇಲ್ವಾ? ಯಾಕೆ? ಈಗ I am trying to understand. ಒಂದು ಕುಟುಂಬಕ್ಕೆ ಮೂರ್, ಓಕೆ, ಒಂದ್ ತಿಂಗಳು ಮಿಸ್ ಆಗ್ಬೋದು, ಮೂರು ತಿಂಗಳು ಸತತವಾಗಿ ಅವ್ರು ಪಡಿತರನೇ ತಗೊಳ್ಳೋದಿಲ್ಲ ಅಂದ್ರೆ ಅವರು ನಿಜವಾಗಿ ಪ್ರಯಾರಿಟಿ ಹೌಸ್ ಹೋಲ್ಡ್.
ಹೌದು, ಅದು ಅದು
ಆ ಭಾಷೆ ಇವ್ರಿಗೆ ಅರ್ಥ ಆಗೋದಿಲ್ವಲ್ಲ. ಇವ್ರಿಗೆ ಬರೀ ಇದು ಸರ್ಕಾರದಲ್ಲಿ ಇದನ್ನ ನಾವು ಅವ್ರಿಗೆ ಹೇಳುವಂಗಿಲ್ಲ, ಪಾಪ
Sir, submission sir.
ನೀವ್ ಹೇಳೋದು ಒಂದು ರೀ ನೀವ್ ಹೇಳೋದು ಒಂದು ರೀಸನ್, ಅವರು ಮೈಗ್ರೆಂಟ್, ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರ್ತಾರೆ.
ನಮ್ ತಪ್ಪು ಅವ್ರದಲ್ಲ.
ಆದ್ರೆ ಮೂರು ತಿಂಗಳಿಂದನೂ ತಗೊಂತಾ ಇಲ್ಲ. ಇನ್ನು ಇದೇ ರೀತಿ ಒಂದು ವರ್ಷ ತಗೊಳಲ್ವಾ? ಎಷ್ಟು ದಿನ ಹಿಂಗೆ ತಗೊಳಲ್ಲ?
ಅದನ್ನು ಕ್ಯಾಟಗರಿ ಮಾಡಿದ್ರೆ ಗೊತ್ತಾಗುತ್ತೆ ಆರು ತಿಂಗಳು ಅಷ್ಟು ಎಷ್ಟು ತಗೊಂಡಿಲ್ಲ ಅಂತ.
ಸುಮ್ಮನೆ ಕಾರ್ಡ್ ಇದಾನ ವಾಪಸ್ ಕಾರ್ಡ್ಗಳಿದಾನ? ಹಾ,
Submission ma'am, ಅದರಲ್ಲಿ ತ್ರೀ ಮಂತ್ಸ್ ತಗೊಳ್ಳದೆ ಇರೋರು, ನಂತರ ಕೆಲವರು ಬಂದು ತಗೊಂಡಿರೋ ಫ್ಯಾಮಿಲಿಗಳು ಇದಾವೆ.
ಅವ್ರಿಗಿಲ್ಲ ಬಿಡಿ, ಇದು beyond ನಾವು.
That means ಅವರು they are eligible ma'am, but ಅವರು ಊರಲ್ಲಿ ಇಲ್ಲ ಮೇಡಮ್. ಊರಲ್ಲಿ ಇಲ್ಲದೆ ಇದ್ರೆ ಅವರು ತಗೊಳ್ತಾ ಇಲ್ಲ ಮೇಡಮ್, ಅಷ್ಟೇ. They are not in that.
ಅಲ್ಲ, ಅದು ನಿಮ್ದು ಜನರಲ್ ಸ್ಟೇಟ್ಮೆಂಟ್ ಆಯ್ತು, ಊರಲ್ಲಿ ಇಲ್ಲ. ಆದ್ರೆ ಅವರು ಮೂರು ತಿಂಗಳಿಂದ ಅವ್ರಿಗೆ ರೇಷನ್ನೇ ಬೇಕಾಗಿಲ್ಲ.
Yes madam, ತಗೊಂಡಿಲ್ಲ ಮೇಡಮ್ ಅವರು.
ಹದಿನೇಳು ಸಾವಿರ ಕುಟುಂಬ ಇದೆ, ಹತ್ತು ಹದಿನೆಂಟು ಸಾವಿರ almost.
ಹಾ, ಹೌದು sir, ನಾನು ಒಂದ್ಸಲ
They are not yet eligible.
ಅಲ್ಲಿಗೆ ಅವರು ನಿಜವಾಗಿ ವಲ್ನರಬಲ್ ಕುಟುಂಬಗಳ ಏನು
ಸುಮ್ಮನೆ ತಪ್ಪು ಇದು ತಗೊಂಡೋಗಿ ಅದು
ರೇಷನ್ ಬೇಕಾಗಿಲ್ಲ ಅಂದ್ರೆ ಎಲ್ಲಾದ್ರೂ ಇರ್ಲಿ. ಈಗ ಇವರು ಇಲ್ಲಿಂದ ಅವ್ರಿಗೆ ಟ್ರಾನ್ಸ್ಫರಿಂಗ್ ರೈಟ್ಸ್ ಕೊಟ್ಟಿದ್ದಾರೆ, ಹೌದಾ ಇಲ್ವಾ? ಬೇರೆ ಕಡೆ ತಗೊಳ್ಳೋಂಗಿದ್ರೆ ಬೇಕಾದ್ರೆ ಅದಕ್ಕೂ ಒಂದು ಆಪ್ಷನ್ ಏನೋ ಇದೆ ಈಗ.
Yes sir.
ಹಾ, ಅಷ್ಟಿದ್ರೂ ಕೂಡ ಅವ್ರು ತಗೊಂಡಿಲ್ಲ ಅಂತ ಹೇಳಿದ್ರೆ ಅದು ಎಲ್ಲಿಗೆ ಹೋಗಿ ಲಾಗ್ ಆಗುತ್ತೆ? ಅವ್ರ ಅಕೌಂಟ್ಗೆ ಲಾಗ್ ಆಗುತ್ತೆ. ಎಫ್ ಪಿ ಅವರು ಫೇರ್ ಪ್ರೈಸ್ ಶಾಪ್ಗೆ ಏನ್ ಲಾಗ್ ಆಗೋದಿಲ್ಲ, ಅವ್ರ ಅಕೌಂಟ್ ಅಲ್ಲಿ ಕೂತ್ಕೊಳ್ಳುತ್ತೆ. ಎಲ್ಲಿ ತಗೊಂಡ್ರು ಕೂಡ ಅದೇ ಆಪ್ಷನ್ ಇದೆ ಈಗ ಬೇರೆ ಕಡೆ ಇಲ್ಲಿ ಡಿಲೀಟ್ ಮಾಡಿ ಅಲ್ಲಿ ತಗೊಳ್ಳಿಕ್ಕೆ. ಆದ್ರೂ ತಗೊಳ್ತಾ ಇಲ್ಲ ಅಂತ ಹೇಳಿದ್ರೆ.
Sir, one submission sir.